ಪ್ರೀತ್ಸೆ ಪ್ರೀತ್ಸೆ
ಇದೇ ಹೊತ್ತಿನ ವಿಶೇಷ. ನಾನು ಮಹಂತೇಶ.
ಪ್ರೀತ್ಸೆ ಪ್ರೀತ್ಸೆ.
ಪ್ರೀತಿಗೆ ಕಣ್ಣಿಲ್ಲ, ಬಡವ ಶ್ರೀಮಂತ ಅನ್ನೋ ಹಂಗೂ ಇಲ್ಲ, ಜಾತಿ ಧರ್ಮದ ಗಡಿ ಯಾವುದೂ ಕೂಡ ಇಲ್ಲ. ಪ್ರೀತಿ ಅನ್ನೋದು ಯಾರಿಗೆ ಯಾವಾಗ ಎಲ್ಲಿ ಹೇಗ್ ಬೇಕಾದ್ರೂ ಆಗಬಹುದು. ಹಾಗಾಗಿ ಒಬ್ಬ ಪ್ರೇಮಿಗೆ ಮಾತ್ರ ವಿಚಿತ್ರವಾದಂತಹ ಸ್ಥಳದಲ್ಲಿ ತನಗೆ ಲವ್ ಆಗಿದೆ. ಹಿಂದಿನ ಕಾಲದಲ್ಲಂತೂ ತಮ್ಮ ಪ್ರೇಮ ನಿವೇದನೆಯನ್ನ ಅಥವಾ ಲವ್ ಆದ್ರೆ ಪ್ರಪೋಸ್ ಮಾಡೋದಕ್ಕೋಸ್ಕರ ಲೆಟರ್ಗಳನ್ನ ಬರಿಬೇಕಿತ್ತು, ಅದಕ್ಕೋಸ್ಕರ ಕಾಯ್ಬೇಕಿತ್ತು, ಬಹಳಷ್ಟು ದಿನಗಳಾಗ್ತಾ ಇತ್ತು. ಅಥವಾ ಎದುರು ಬದುರು ಸಿಕ್ಕಾಗ ಎಷ್ಟೋ ಸಲ ಪ್ರೀತಿನ ಹೇಳ್ಕೊಳ್ಳೋಕ್ಕಾಗದೆ ಒದ್ದಾಡುವಂತಹ ಸ್ಥಿತಿ ಕೂಡ ಹಿಂದಿನ ಕಾಲದಲ್ಲಿತ್ತು. ಆದ್ರೆ ಇಂದಿನಷ್ಟು ಹಿಂದೆ ಅಷ್ಟೊಂದು ಸೌಲಭ್ಯಗಳು ಇರಲೇ ಇಲ್ಲ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಮೊಬೈಲ್ ಒಂದಿದ್ರೆ ಸಾಕು, ಏನ್ ಬೇಕಾದ್ರೂ ಮಾಡಬಹುದು. ಅದರಲ್ಲೂ ಕೂಡ ವಾಟ್ಸಪ್, ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಹೀಗೆ ಹತ್ತು ಹಲವಾರು ಆ್ಯಪ್ಗಳು ಬಂದಿದೆ. ಅದರಲ್ಲೇ ತಮ್ಮ ಪ್ರೀತಿಯನ್ನ ನಿವೇದನೆ ಮಾಡ್ಕೊಳ್ತಾರೆ. ಕೆಲವು ಸಲ ಅಪರಿಚಿತರಾಗಿ ಪರಿಚಯ ಆದವರು ಕೂಡ ಸ್ನೇಹಿತರಾಗ್ತಾರೆ, ಸ್ನೇಹಿತರಿಂದ ಅವರು ಪ್ರೇಮಕ್ಕೂ ಹೋಗ್ತಾರೆ, ಪ್ರೇಮದಿಂದಾಗಿ ಮದುವೆ ಕೂಡ ಆಗುವಂತಹ ಸ್ಥಿತಿಗಳು ಎಷ್ಟೋ ಕಡೆಗಳಲ್ಲಿ ಆಗಿದ್ದು ಇದೆ. ಅದರಲ್ಲೂ ಕೂಡ ಒಬ್ಬ ಭೂಪನಿಗೆ ವಿಚಿತ್ರವಾದಂತಹ ಸ್ಥಳದಲ್ಲಿ, ಅದರಲ್ಲೂ ಕೂಡ ಬಹಳಷ್ಟು ದೊಡ್ಡ ವ್ಯಕ್ತಿಯ ಜೊತೆಗೆ ಲವ್ ಆಗಿದೆ. ಅದು ಲವ್ ಆದದ್ದು ಯಾರ ನಡುವೆ ಅಂತೀರಾ? ಕಳ್ಳನಿಗೆ ಲವ್ ಆದದ್ದು ಜಡ್ಜ್ನ ಮೇಲೆ. ಹೌದು, ಈ ಹೊತ್ತಿನ ವಿಶೇಷದಲ್ಲಿ ಅದನ್ನೇ ಹೇಳ್ತಾ ಇದ್ದೇವೆ. ಎಷ್ಟೋ ಜನರುಗಳಿಗೆ ಬೇರೆ ಬೇರೆ ಕಡೆಗಳಲ್ಲಿ ವ್ಯಕ್ತಿಯನ್ನ ನೋಡದೆ ಲವ್ ಆಗುತ್ತೆ. ಆದ್ರೆ ಇಲ್ಲಿ ಒಬ್ಬ ವ್ಯಕ್ತಿಗೆ ಮಾತ್ರ ಸ್ವತಃ ಮಹಿಳಾ ಜಡ್ಜ್ನ ಮೇಲೆ, ಅಂದ್ರೆ ಯಾರು ನ್ಯಾಯಮೂರ್ತಿಗಳಿರ್ತಾರೆ ಅವರ ಮೇಲೆ ಲವ್ ಆಗಿದೆ. ಹೌದು, ಇದು ಆತ ಕಳ್ಳತನ ಮಾಡಿ ನಾಲ್ಕು ವರ್ಷಗಳ ಕಾಲ ಆಗಾಗಲೇ ಜೈಲು ವಾಸನ ಅನುಭವಿಸಿರ್ತಾನೆ. ಕೊನೆಗೆ ಇನ್ನೊಂದು ಕಳ್ಳತನದಲ್ಲಿ ಆತನನ್ನ ಇನ್ನು ಶಿಕ್ಷೆ ಪ್ರಕಟ ಮಾಡಬೇಕು, ಆತನಿಗೆ ಶಿಕ್ಷೆಯನ್ನ ಆದೇಶ ಹೊರಡಿಸ್ಬೇಕಂತ ಹೇಳಿ ಆತನನ್ನ ನ್ಯಾಯಾಲಯಕ್ಕೆ ಕರ್ಕೊಂಡ್ಬರ್ತಾರೆ. ಆ ಸಂದರ್ಭದಲ್ಲಿ ಆತ ಅನುಚಿತವಾಗಿ ಅಶ್ಲೀಲವಾಗಿ ಆ ಮಹಿಳಾ ಜಡ್ಜ್ನ ಎದುರುಗಡೆ ಏನೋ ಪ್ಯಾಂಟ್ ಒಳಗಡೆ ಕೈ ಹಾಕುವಂಥದ್ದು, ಏನೇನೋ ಅಶ್ಲೀಲವಾದಂತಹ ಸನ್ನಿವೇಶವನ್ನ, ದೃಶ್ಯವನ್ನ ಆತ ತೋರಿಸ್ತಾನೆ. ಕೊನೆಗೂ ಜಡ್ಜ್ ಹೇಳ್ತಾರೆ, ಆ ಯಾಕೆ ಮಾಡ್ತಾ ಇದೆಯಾ ಆ ಥರ, ಹಾಗೆ ಮಾಡಬಾರ್ದು ಅಂತ ಹೇಳಿದ್ರು ಕೂಡ ಸಡನ್ ಆಗಿ ಏನು ಹೇಳ್ತಾನೆ, ಜಡ್ಜನ್ನ ನೋಡಿದ ತಕ್ಷಣ ನೀವು ಸಖತ್ತಾಗಿದ್ದೀರಾ ಅಂತ ಹೇಳಿಬಿಡ್ತಾನೆ. ಆ ಸಂದರ್ಭದಲ್ಲಿ ಆ ಜಡ್ಜ್ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ, ಸುಮ್ಮನೆ ನಕ್ಕು ಓಕೆ thank you ಅಂತ ಹೇಳ್ತಾರೆ. ಅಷ್ಟಕ್ಕೂ ನಿಲ್ಲಿಸದಂತ ಆತ ನೀವು ಸಖತ್ತಾಗಿದ್ದೀರಿ ಅಷ್ಟೇ ಹೇಳಲ್ಲ, ಲವ್ you ಅಂತ ಹೇಳ್ಬಿಡ್ತಾನೆ. ಹಾಗಾಗಿ ಒಂದು ಕ್ಷಣ ಅವರು ಸ್ಮೈಲ್ ಅನ್ನ ಮಾಡ್ತಾರೆ, ಏನ್ ತೋಚ್ಬೇಕು ಅಂತ ಗೊತ್ತಾಗಲ್ಲ. ಓಕೆ, ಮತ್ತೇನು ಕೂಡ ಅವರು thank you ಹೇಳಿ ಆತನಿಗೆ ಕೊನೆಗೂ ಶಿಕ್ಷೆಯನ್ನ ಪ್ರಕಟ ಮಾಡ್ತಾರೆ. ಅದರಲ್ಲೂ ಕೂಡ ಕೋರ್ಟ್, ಪೊಲೀಸರು ಅಂತ ಹೇಳಿದ್ರೆ ಭಯ ಪಡುವಂತಹ ಜನನೇ ಜಾಸ್ತಿ ಇರ್ತಾರೆ. ಅಂಥದ್ರಲ್ಲಿ ಒಬ್ಬ ಕಳ್ಳ ತನಗೆ ಶಿಕ್ಷೆಯನ್ನ ನೀಡ್ತಾ ಇರೋದು ಅದೇ ಜಡ್ಜ್ ಅಂತ ಗೊತ್ತಿದ್ರೂ ಕೂಡ ಇಷ್ಟೊಂದು ಧೈರ್ಯವಾಗಿ ಕೋರ್ಟ್ನಲ್ಲೇ ಅವನು ಆ ಜಡ್ಜ್ಗೆ ಪ್ರಪೋಸ್ ಮಾಡ್ತಾನೆ ಅಂದ್ರೆ ಆತನ ಧೈರ್ಯ ಎಷ್ಟು ಬೇಡ. ಹಾಗಾಗಿ ಇದಂತೂ ನಮ್ಮ ದೇಶದಲ್ಲಿ ಅಲ್ವೇ ಅಲ್ಲ. ನಮ್ಮ ದೇಶದಲ್ಲಿ ಈ ತರ ಏನಾದರೂ ಆಗಿದ್ರೆ ಇಷ್ಟೊತ್ತಿಗೆ ಎಷ್ಟೋ ಅವಾಂತರಗಳಾಗ್ತಿತ್ತು, ಏನಾಗ್ತಿತ್ತೋ ಗೊತ್ತಿಲ್ಲ. ಆದ್ರೆ ಈ ಒಂದು ಘಟನೆ ನಡೆದಿರುವಂಥದ್ದು ಅಮೆರಿಕದ ಫ್ಲೋರಿಡಾ ಅನ್ನುವಂತಹ ಒಂದು ಕೋರ್ಟ್ನಲ್ಲಿ ಈ ಘಟನೆ ನಡೆದಿದೆ. ಈ ಕೋರ್ಟಲ್ಲೂ ಕೂಡ ಏನಂತ ಹೇಳಿದ್ರೆ ವರ್ಚುವಲ್ ವೇದಿಕೆಯ ಮೂಲಕ ಆ ಜಡ್ಜ್ ಆತನಿಗೆ ಶಿಕ್ಷೆಯನ್ನ ಪ್ರಕಟ ಮಾಡುವಂಥದ್ದು. ಅಂದ್ರೆ ವಿಡಿಯೋ ಕಾಲ್, ಏನು ನಾವು ಕಾನ್ಫರೆನ್ಸ್ ಕಾಲ್ ಅಂತ ಕರಿತೀವಿ, ಅದರಲ್ಲಿ ಆತನನ್ನ ಕೈದಿಯನ್ನ ಅವರು ಕರ್ಕೊಂಡ್ಬಂದು ವಿಚಾರಣೆಗೆ ಒಳಪಡಿಸ್ತಾರೆ. ಆ ಸಂದರ್ಭದಲ್ಲಿ ಇನ್ನೊಂದು ಕಡೆ ಇರ್ತಕ್ಕಂತಹ ಜಡ್ಜ್ ಆತನಿಗೆ ಶಿಕ್ಷೆಯನ್ನ ಪ್ರಕಟ ಮಾಡೋದಕ್ಕೆ ಕುಳಿತುಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಈ ಘಟನೆ ನಡೆದಿರುವಂಥದ್ದು. ಕೊನೆಗೂ ಆ ಜಡ್ಜ್ ಮಾತ್ರ ಏನು ಆತನಿಗೆ ಅವನು ಪ್ರಪೋಸ್ ಮಾಡಿದ್ದಾಗಿರ್ಬೋದು, ನೀವು ತುಂಬ ಗಾರ್ಜಿಯಸ್ ಇದ್ದೀರಿ, ನೀವು ಸಖತ್ತಾಗಿದ್ದೀರಿ ಅಂತ ಹೇಳಿದ್ರು ಕೂಡ ಆತನಿಗೆ ಆ ಒಂದು ಮಾತಿಗೇನು ಬೇರೆ ಪ್ರತ್ಯೇಕವಾದಂಥ ಶಿಕ್ಷೆಯನ್ನು ವಿಧಿಸಿಲ್ಲ. ಕೊನೆಗೆ ಆತ ಏನು ಕಳ್ಳತನ ಮಾಡಿದ್ದ, ಆತನ ಪ್ರಕರಣ ಇತ್ತು ಕೇಸ್, ಆ ಕೇಸ್ಗೆ ಸಂಬಂಧಪಟ್ಟಂತೆ ಮಾತ್ರ ಅವನಿಗೆ ಐದು ಸಾವಿರ ಡಾಲರ್ ದಂಡವನ್ನ ಮಾತ್ರ ಹಾಕಿದ್ದಾರೆ. ಅಂದ್ರೆ ನಮ್ಮ ದೇಶದಲ್ಲಿ ಐದು ಸಾವಿರ ಡಾಲರ್ ಅಂತ ಹೇಳಿದ್ರೆ ಈಗ ನಾಲ್ಕು ಲಕ್ಷ ಹದಿನೈದು ಸಾವಿರ ಇನ್ನೂರು ರೂಪಾಯಿ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಆತನಿಗೆ ಐದು ಸಾವಿರ ಡಾಲರ್ ಶಿಕ್ಷೆಯನ್ನು ವಿಧಿಸಿದ್ದಾರೆ. ಈ ಘಟನೆಯನ್ನ ಯಾಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಎಂತೆಂಥ ವಿಚಿತ್ರ ಮನುಷ್ಯರೆಲ್ಲ ಇರ್ತಾರೆ ಅಲ್ವಾ. ನೋಡಿ, ಜಡ್ಜ್ ಅವ್ರ ಹತ್ರನೇ ಅವನು ಪ್ರಪೋಸ್ ಮಾಡ್ತಾನೆ ಅಂತ ಹೇಳಿದ್ರೆ ಆತ ವಿಚಿತ್ರ ಮನುಷ್ಯನೇ. ಇನ್ನು ಕೊನೆಯದಾಗಿ ಆ ಜಡ್ಜ್ನ ಹೆಸರು ತಬಿಬಾ ಬ್ಲ್ಯಾಕ್ಮ್ಯಾನ್ ಅಂತ ಹೇಳಿ, ಅವರು ಫ್ಲೋರಿಡಾದ ಪ್ರತಿಷ್ಠಿತ ಒಂದು ನ್ಯಾಯಮೂರ್ತಿ ಆಗಿದ್ದಾರೆ. ಇನ್ನು ಆ ಕಳ್ಳನ ಹೆಸರು ಡೆಮೆಟ್ರಿಯಸ್ ಲೂಯಿಸ್ ಅನ್ನೋನಾಗಿತ್ತು. ನೀವು ಚಿತ್ರದಲ್ಲಿ ನೋಡ್ತಾ ಇರ್ಬೋದು ಅವನು ಯಾವ ರೀತಿಯಲ್ಲಿ ಅನುಚಿತ ವರ್ತನೆಯನ್ನ ತೋರ್ತಾನೆ. ಕೊನೆಗೆ ಜಡ್ಜ್ ಯಾವ ರೀತಿಯಾದಂತಹ ಒಂದು ಸ್ಮೈಲ್ ಅನ್ನ ಕೊಟ್ಟು ಆತನನ್ನ ಸುಮ್ಮನೆ ಮಾಡುವಂಥದ್ದು. ಯಾಕಂದ್ರೆ ಎಷ್ಟೋ ಹೊತ್ತು ಅವರು ಟ್ರೈ ಮಾಡ್ತಾರೆ ತೀರ್ಪು ಕೊಡಬೇಕು ಕೊಡಬೇಕು ಅಂತೇಳಿ, ಈತ ಮಾತ್ರ ಬಿಡೋದೇ ಇಲ್ಲ, ತನ್ನದೇ ತಾನು ಒಂದು ತುಂಟಾಟವನ್ನ ಮಾಡ್ತಾ ಇರ್ತಾನೆ. ಹಾಗಾಗಿ ಈ ವಿಡಿಯೋ ಅಥವಾ ಈ ಒಂದು ಸುದ್ದಿ ಈಗ ಇಡೀ ಜಗತ್ತಿನಾದ್ಯಂತ ಬಹಳಷ್ಟು ವೈರಲ್ ಆಗಿದೆ, ಲಕ್ಷಾಂತರ ಜನ ವೀಕ್ಷಿಸಿದ್ದಾರೆ. ಒಂದು ರೀತಿಯಲ್ಲಿ ಆತನ ವರ್ತನೆಗೆ ವಿರೋಧ ವ್ಯಕ್ತ ಆದರೂ ಕೂಡ ಬಹಳಷ್ಟು ಫನ್ನಿಯಾಗಿ ಇದೊಂದು ವಿಡಿಯೋ ಅಥವಾ ಸುದ್ದಿ ಹರಿದಾಡ್ತಾ ಇದೆ. ಇದಾಗಿತ್ತು ಇವತ್ತಿನ ಲೇಟೆಸ್ಟ್. ನಿರಂತರ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ ರನ್ ಟಿವಿ, ಇದು ಸಾಮಾಜಿಕ ಚಿಲುಮೆ.
ಪ್ರೀತ್ಸೆ ಪ್ರೀತ್ಸೆ.
ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಬಾಗಲಕೋಟೆ ಹಾಗೂ ಮುಧೋಳದ ಮಿಸ್ಕಿನ್ ಲ್ಯಾಬ್ ವಿವಿಧ ಕಾಯಿಲೆಗಳಿಗೆ ಮತ್ತು ಅನೇಕ ರೀತಿಯ ರಕ್ತ ಪರೀಕ್ಷೆ ಮಾಡ್ತಾ ಬರ್ತಾ ಇದೆ. ಅತ್ಯಾಧುನಿಕ ಉಪಕರಣಗಳು, ನುರಿತ ತಂತ್ರಜ್ಞರು ಹಾಗೂ ವೈದ್ಯರ ಸೌಲಭ್ಯದೊಂದಿಗೆ ಕ್ಯಾನ್ಸರ್, ಥೈರಾಯ್ಡ್, ಹಾರ್ಮೋನ್ಸ್ ಪರೀಕ್ಷೆಗಳು, ಎಚ್ಐವಿ, ಮಧುಮೇಹ, ಜಾಂಡಿಸ್ ಹಾಗೂ ಇನ್ನಿತರ ಕಾಯಿಲೆಗಳಿಗೆ ಹಲವು ರಕ್ತ ಪರೀಕ್ಷೆಗಳನ್ನು ಮಾಡಲಾಗುವುದು. ಪ್ರತಿ ತಿಂಗಳ ಒಂದನೇ ತಾರೀಕಿನಂದು ಬಿಪಿಎಲ್ ಕಾರ್ಡ್ ಹೊಂದಿರುವ ಹಿರಿಯ ನಾಗರಿಕರಿಗೆ ಉಚಿತ ಪರೀಕ್ಷೆ ಮಾಡಲಾಗುವುದು. ನಮ್ಮ ವಿಳಾಸ: ಮಿಸ್ಕಿನ್ ಲ್ಯಾಬ್ ರನ್ನ ಸರ್ಕಲ್ ಹತ್ತಿರ, ದೇಶಪಾಂಡೆ ಪೆಟ್ರೋಲ್ ಬಂಕ್ ಎದುರುಗಡೆ, ಔರಾದಿ ಬಿಲ್ಡಿಂಗ್, ಮುಧೋಳ. ಮಿಸ್ಕಿನ್ ಲ್ಯಾಬ್, ಎನ್ಕೆಸಿ ಪ್ಲಾಜಾ, ಮಹಾವೀರ ರಸ್ತೆ, ಬಾಗಲಕೋಟೆ ಹಾಗೂ ಮಿಸ್ಕಿನ್ ಲ್ಯಾಬ್ ಜಿಲ್ಲಾ ಆಸ್ಪತ್ರೆ ಹತ್ತಿರ, ಸೆಕ್ಟರ್ ನಂಬರ್ ಐದು, ವಿದ್ಯಾಗಿರಿ ರೋಡ್, ನವನಗರ. ನಮ್ಮ Miskin lab twenty four into seven ಸೇವೆಯಲ್ಲಿ ಲಭ್ಯವಿದೆ. ಮುಧೋಳ ಲ್ಯಾಬ್ಗಾಗಿ ಒಂಬತ್ತು ಎಂಟು ಎಂಟು ಆರು ಒಂದು ಐದು ಎರಡು ಎಂಟು ಐದು ಐದು ಸಂಪರ್ಕಿಸಿ. ಅದೇ ರೀತಿ ಬಾಗಲಕೋಟೆ ಲ್ಯಾಬ್ಗಾಗಿ ಒಂಬತ್ತು ಎಂಟು ನಾಲ್ಕು ಐದು ಒಂದು ಐದು ಎರಡು ಎಂಟು ಐದು ಐದು ನಂಬರ್ಗೆ ಸಂಪರ್ಕಿಸಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.